Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶನಿವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ವಾಕೆಲ್ಲ ಮುಗಿಸ್ಕೊಂಡು, 1 ಅವರ್ ವಾಕೆಲ್ಲ ಮುಗಿಸ್ಕೊಂಡು ಬಂದು ಇವಾಗ ABC ಜ್ಯೂಸನ್ನ ಮಾಡಿಕೊಂಡು ಕುಡಿತಾ ಇದ್ದೀನಿ. ನಾನು ಡೈಲಿ ABC ಜ್ಯೂಸನ್ನ ಕುಡಿತೀನಿ. ಖಾಲಿ ಆದ್ರೂ ಅಷ್ಟೇ ಕ್ಯೂಬ್ ಮಾಡ್ಕೊಂಡು ಮಾಡ್ಕೊಂಡು ನಾನು ಡೈಲಿ ಕುಡಿತೀನಿ. ವಾಕೆಲ್ಲ ಮುಗ್ದಾದ್ಮೇಲೆ ಕುಡಿಯೋದು. ಈ ಥರ ABC juice ಎಲ್ಲ ಮಾಡ್ಕೊಂಡು ಕುಡ್ದಾದ್ಮೇಲೆ ಈಗ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತಿಂಡಿಗೆ ನಾನು ಕ್ಯಾರೆಟ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗುತ್ತೆ, ಟೇಸ್ಟಾಗಿರುತ್ತೆ, ಬೇಗನೂ ಆಗುತ್ತೆ. ಅದಕ್ಕೋಸ್ಕರ ಕ್ಯಾರೆಟು ಫ್ರೆಶ್ ಆಗಿತ್ತು ಮನೆಯಲ್ಲಿ, ಅದಕ್ಕೋಸ್ಕರ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕ್ಯಾರೆಟ್ ರೈಸ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಕ್ಯಾರೆಟ್ ರೈಸ್ನ ಮಾಡೋಕ್ಕೆ ಇಲ್ಲಿ ಒಂದು 5 ಹಸಿಮೆಣ್ಸಿನ್ಕಾಯಿನೂ ಹಚ್ಚಿ ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು 2 ಈರುಳ್ಳಿನ ತೊಗೊಂಡು ಈ ಥರ ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿನೂ ಅಲ್ಲೇ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕ್ಯಾರೆಟ್ ರೈಸ್ನ ಮಾಡೋಕ್ಕೆ ನಾನು ಒಂದು 3 ಜನಕ್ಕೆ ಆಗೋಂಗೆ ಮಾಡ್ತಾಯಿರೋದು. ಅದಕ್ಕೋಸ್ಕರ ಒಂದು 3 ಕ್ಯಾರೆಟ್ನ ತೊಗೊಂಡು ಮೇಲ್ಗಡೆ ಸಿಪ್ಪೆಲ್ಲನೂ ತೆಗೆದು ತೊಳೆದಿಟ್ಕೊಂಡು ಈ ಥರ ತುರಿದು ಇಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲನೂ ತುರಿದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾಯ್ದ ಮೇಲೆ ಇಲ್ಲಿ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಏಲಕ್ಕಿನ ಹಾಕ್ಕೊಂಡು ಅದು ಅರೋಮ ಬಿಡೋವರೆಗೂ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಅದಕ್ಕೆ ನಾನು ಗೋಡಂಬಿನೂ ಸೇರಿಸ್ಕೊತಾ ಇದ್ದೀನಿ. ಒಂದು 5ರಿಂದ 6ನ ಗೋಡಂಬಿನೂ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿನೂ ಸೇರಿಸ್ಕೊಂಡು ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಇವಾಗ ಒಂದು 5 ಹಸಿಮೆಣ್ಸಿನ್ಕಾಯಿನ ಹಚ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊಂಡು ಒಂದು 2 ಈರುಳ್ಳಿನ ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡು ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇವಾಗ ನಾನು ತುರಿದಿಟ್ಕೊಂಡಿದ್ನಲ್ಲ ಕ್ಯಾರೆಟು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇವಾಗ ಹಸಿ ಸ್ಮೆಲ್ಲೆಲ್ಲ ಹೋಗಿ ಬಣ್ಣ ತಿರುಗೋವರೆಗೂ, ಕ್ಯಾರೆಟು ಬಣ್ಣ ಎಲ್ಲ ತಿರುಗಬೇಕು, ಅಲ್ಲಿವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಸಾಂಬಾರು ಪುಡಿ ಇರುತ್ತಲ್ಲ, ಮನೇಲಿರೋ ಸಾಂಬಾರು ಪುಡಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಕ್ಯಾರೆಟ್ ರೈಸ್ಗೆ ಮುಖ್ಯವಾಗಿ ಹಾಕಬೇಕಾಗಿರೋದು ಈ ಸಾಂಬಾರು ಪುಡಿ, ಇದರಿಂದನೇ ಟೇಸ್ಟು. ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು, ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪುಡಿ. ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಆದಮೇಲೆ ಇವಾಗ ನಾನು ಆಲ್ರೆಡಿ ಅನ್ನನ ಮಾಡಿ ಇಟ್ಕೊಂಡು ಅದನ್ನು ತಣ್ಣಗಾಗಕ್ಕೆ ಇಟ್ಕೊಂಡಿದ್ದೆ. ಈ ಥರ ಉದುದ್ರಾಗಿದೆ, ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಅದ್ರ ಮೇಲೆ ನಾನು ಕಾಯಿ ತುರಿನ ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊಂಡು ಒಂದು ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡಿ ಹಾಕ್ಕೋತಾ ಇದ್ದೀನಿ.
ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ, ರೆಡಿ ಆಯಿತು. ಇವಾಗ ಸಿಂಪಲಾಗಿ ಈಸಿಯಾಗಿ ಬೇಗನೆ ಆಗಿಬಿಡುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬಾ ಚೆನ್ನಾಗಿತ್ತು. ತಿಂಡಿನೂ ತಿನ್ಕೊಂಡ್ವಿ. ತಿಂಡಿ ಎಲ್ಲ ತಿಂದಾದಮೇಲೆ ಇವಾಗ ನಾಳೆ ಅಮಾವಾಸ್ಯೆ ಅಲ್ಲ, ಭಾನುವಾರ, ಅದಕ್ಕೋಸ್ಕರ ಅದಕ್ಕೂ ಆಗುತ್ತೆ. ಮತ್ತು ಅಕ್ಷಯ ತೃತೀಯ ಬತ್ತಲ್ಲ ಬುಧವಾರ, ಅದಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ವಿಗ್ರಹಕ್ಕೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಥರ ಕುಂಕುಮ ಎಲ್ಲನೂ ಗಂಧ ಎಲ್ಲ ಇಕ್ಕೊಂಡು ನೀಟಾಗಿ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ರೆಡಿ ಮಾಡ್ಕೋತಾ ಇದ್ದೀನಿ. ಅಮ್ಮ ಊರಿಂದ ಬರ್ತಾಯಿದ್ದಾರೆ, ಅಣ್ಣಂಗೆ ಹುಷಾರಿರಲಿಲ್ಲ. ನಮ್ಮ ಅಣ್ಣ ಇಲ್ಲೇ ಇರೋದು, ಅಂದರೆ ನಮ್ಮ ದೊಡ್ಡಮ್ಮನ ಮಗ ನಂದಿನಿ ಲೇಔಟಲ್ಲಿ. ಅವ್ರಿಗೆ ಕಾಲು ಏಟಾಗಿದೆ, ಅದಕ್ಕೋಸ್ಕರ ಅವ್ರನ್ನ ನೋಡೋಕೆ ಬರ್ತಾಯಿದ್ರು. ಅವ್ರು ಬರೋಷ್ಟರಲ್ಲಿ ದೇವ್ರ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ವಿಗ್ರಹಕ್ಕೂ ಗಂಧ ಮತ್ತು ಕುಂಕುಮನ ಇಟ್ಕೋತಾ ಇದ್ದೀನಿ. ನಾಳೆ ನಾವು ಒಂದು ಫಂಕ್ಷನ್ಗೆ ಹೋಗಬೇಕು ನಾಗಮಂಗ್ಲದ ಹತ್ರ, ಅದಕ್ಕೋಸ್ಕರ ಅಮಾವಾಸ್ಯೆ ಅಲ್ವಾ, ಪೂಜೆ ಮಾಡಿಬಿಟ್ಟು ಹೋದಂಗಾಗುತ್ತೆ. ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿದ್ರೆ ಅಕ್ಷಯ ತೃತೀಯಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ವಿಗ್ರಹಕ್ಕೆಲ್ಲ ಈ ಥರ ನೀಟಾಗಿ ಕುಂಕುಮನೆಲ್ಲನೂ ಇಟ್ಕೊಳ್ಳೋದು. ನಮ್ಮಮ್ಮ ಬರ್ತಾರಲ್ಲ, ಅವ್ರು ಬರೋಷ್ಟರಲ್ಲಿ ಈ ಥರ ರೆಡಿ ಮಾಡಿ ಇಟ್ಕೊಬಿಟ್ರೆ ನಾನು ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡಾದ್ಮೇಲೆ ಬರೋಷ್ಟರಲ್ಲಿ ಇವಾಗ ಕರ್ಬೂಜ ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ನಾದಿನಿನೇ ಹೋಗಿ ಅಮ್ಮನ್ನ ಕರ್ಕೊಬಂದರು, ಅವರೂ ಬಂದರು. ಅವ್ರು ಬರೋಷ್ಟರಲ್ಲಿ ಜ್ಯೂಸ್ ಮಾಡಿ ಇಟ್ಟಿದ್ದೆ ಕರ್ಬೂಜ ಜ್ಯೂಸನ್ನ. ನೋಡ್ತಾ ಇದ್ರಲ್ಲ, ಬಿಸಿಲಲ್ವ, ಕಾಫಿ ಬೇಡ ಅಂತ ಅಂದ್ಬಿಟ್ಟು ಈ ಥರ ಜ್ಯೂಸನ್ನೇ ಮಾಡಿ ಕೊಡೋಣ ಅಂತ ಅಂದ್ಬಿಟ್ಟು ಮನೇಲಿ ಕರ್ಬೂಜ ಜ್ಯೂಸ್, ಕರ್ಬೂಜ ಇತ್ತು, ಅದನ್ನೇ ಜ್ಯೂಸ್ ಮಾಡಿದೆ. ಎಲ್ಲರೂ ಕುಡಿದ್ರು ಇಷ್ಟಪಟ್ಟು, ಬಿಸಿಲಲ್ಲಿ ಬಂದಿದ್ದಕ್ಕೂ ಅದಕ್ಕೂ. ಇವಾಗ ನನ್ನ ಮಗ ಜೋಗಾಲಿಲಿ ಕುತ್ಕೊಂಡು, ಅಂದರೆ ನಮ್ಮ ಅಕ್ಕನ ಮಗ ಇವನು, ಜೋ ಜೋ ಆಡ್ತಾ ಇದ್ದಾನೆ ನೋಡಿ, ಕೇಳಿಸ್ಕೊಳ್ಳಿ.
ಹೇಳು. ಚಿಕ್ಕಿ ಏನು? ಚಿಕ್ಕಿ ಚಿಕ್ಕಿ ಏನು?
ವಿಷ್ಣು.
ಹೇಳು, ಪದ ಹೇಳು, ಹೇಳು.
ಅವನ ಜೊತೆ ಎಲ್ಲ ಆಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಹೊತ್ತು ಅಮ್ಮನ ಜೊತೆನೂ ಮಾತಾಡಿಕೊಂಡೆ. ಅಮ್ಮ ಊರಿಂದ ನನಗೆ ಅಂತ ಹೇಳ್ಬಿಟ್ಟು, ನಮಗೆ ಅಂತ ಹೇಳ್ಬಿಟ್ಟು ಈ ಥರ ಮನೇಲೇ ಮಿಠಾಯಿನ ಮಾಡ್ಕೊಬಂದಿದ್ರು. ಅಂದರೆ ಕೊಬ್ಬರಿ ಮಿಠಾಯಿ ಅಂತಾರಲ್ಲ, ಅದು ಬೆಲ್ಲದಲ್ಲಿ ಮಾಡಿದ್ದು. ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ, ನನಗೆ ಇಷ್ಟ ಅಂದ್ಬಿಟ್ಟು ಮಾಡ್ಕೊಬಂದಿದ್ರು. ತುಂಬಾ ಚೆನ್ನಾಗಿತ್ತು. ಅದನ್ನು ತಿನ್ಕೊಂಡಾದಮೇಲೆ ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಶನಿವಾರ ಅಲ್ವಾ, ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಪೂಜೆ ಮಾಡಿಬಿಟ್ಟು ಇವಾಗ ನಮ್ಮ ಅಣ್ಣನ ನೋಡೋಕ್ಕೆ ಹೋಗಬೇಕು ನಂದಿನಿ ಲೇಔಟ್ಗೆ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು ಆಫೀಸಿಂದ. ಅವರು ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಇವಾಗ ಎಲ್ಲರೂ ಹೋಗ್ತಾಯಿದ್ದೀವಿ. ನನ್ನ ಮಗ, ನಾನು, ನಮ್ಮ ಅಕ್ಕನ ಮಗ ಮತ್ತು ನಮ್ಮಮ್ಮ. ಇವರೇ ನಮ್ಮಮ್ಮ ಇವರು.
ಅಂದರೆ ನನ್ನ ಹೆತ್ತ ತಾಯಿ, ಅವರೂ ಬಂದಿದ್ರಲ್ಲ, ಇವಾಗ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸುಮಾರು 6:30 ಆಗಿದೆ, ಹೋಗ್ತಾಯಿದ್ದೀವಿ. ನನ್ನ ಮಗ ಮತ್ತು ನಮ್ಮ ಅಕ್ಕನ ಮಗ ಇಬ್ಬರೂ ಮುಂದೆ ಕೂತ್ಕೊಂಡ್ರು. ನನ್ನ ಮಗ ನಾನೇ ಕೂರ್ಸ್ಕೊತೀನಮ್ಮ ಅಂತ ಹೇಳ್ಬಿಟ್ಟು ಕೂರ್ಸ್ಕೊಂಡಿದ್ದಾನೆ ತಮ್ಮನ್ನ. ಅದೆಲ್ಲ ಕೂತ್ಕೊಂಡಾದ್ಮೇಲೆ ಇವಾಗ ಹೊರಡ್ತಾ ಇದ್ದೀವಿ ನಾವು. ಸುಮಾರು 6:30 ಆಗೋಗ್ಬಿಟ್ಟಿತ್ತು, ಆಗಲೇ ಕತ್ತಲೆ ಆಗ್ತಾಯಿತ್ತು. ಹೋಗಿ ಬೇಗ ನೋಡ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಅಮ್ಮ ಅದಕ್ಕೋಸ್ಕರನೇ ಊರಿಂದ ಬಂದಿರೋದು, ಅಣ್ಣನ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಅಮ್ಮಂಗೆ ಸ್ವಲ್ಪ ಊರಲ್ಲಿ ಕೆಲಸ ಎಲ್ಲ ಜಾಸ್ತಿ, ಅವರು ಅದಕ್ಕೆ ಜಾಸ್ತಿ ಬರಲ್ಲ. ಇವಾಗ ಬಂದಿರೋದೇ ಹೆಚ್ಚು. ನಾಳೆ ನಾವು ನಾಗಮಂಗ್ಲಕ್ಕೆ ಹೋಗ್ತೀವಲ್ಲ, ಹಾಗೇನೆ ಅವ್ರ ಜೊತೆನೇ ಹೊಂಟು ಬರ್ಬೋದು ಅಂದ್ಬಿಟ್ಟು ಬಂದಿದ್ದಾರೆ. ನೋಡ್ಕೊಂಡು ಹೊಂಟೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ನಾವು ನಾಳೆ ನಾಗಮಂಗ್ಲದ ಹತ್ರ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರನೇ ಹೋಗಬೇಕು ಹಂಗಂತ ಅಂದ್ನಲ್ಲ, ನಾನು ಬಂದು ನೋಡ್ಕೊಂಡು ಬರ್ತೀನಿ ನಿಮ್ಮ ಜೊತೆ ಅಂತ ಅಂದ್ಬಿಟ್ಟು ಬಂದರು. ಇವಾಗ ನಮ್ಮ ಅಣ್ಣನ ಮನೆ ಹತ್ರ ಬಂದ್ವಿ. ನಮ್ಮ ಅಣ್ಣ ಅಂದರೆ ನಮ್ಮ ದೊಡ್ಡಮ್ಮನ ಮಗ. ನಮ್ಮಮ್ಮ ಸ್ವಂತ ಮಗನ ಥರನೇ ಸಾಕಿರೋದು ಅವನ್ನ. ನಾವು ನಮ್ಮ ಸ್ವಂತ ಅಣ್ಣನ ಥರನೇ ನೋಡಿರೋದು, ಅವನು ಅಷ್ಟೇ ನಮ್ಮ ಸ್ವಂತ ತಂಗಿ ಥರನೇ ನೋಡ್ಕೊಂಡಿರೋದು. ಅದಕ್ಕೋಸ್ಕರ ಕಾಲು ಏಟಾಗಿತ್ತಲ್ಲ, ನೋಡದೇ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿದ್ರಲ್ಲ, ಇದು ನಂದಿನಿ ಲೇಔಟಲ್ಲೇ ಇರೋದು ಅಣ್ಣ. ನೋಡ್ತಾ ಇರ್ಬೋದು, ಇದೇ ಅವ್ರ ಮನೆ. ಬಂದ್ವಿ, ಮಾತಾಡಿಕೊಂಡು ಕೂತಿದ್ವಿ. ಯಾವಾಗ ಏನಾಯಿತು ಯಾಕಾಯಿತು ಅಂತ ಹೇಳ್ಬಿಟ್ಟು. ಮೇಲ್ಗಡೆಯಿಂದ ಬಿದ್ದು ಮಾಡ್ಕೊಂಡಿರೋದು ಈ ಥರ ಅಣ್ಣ. ಊರಿಗೋಗಿ ಏಣಿ ಹತ್ತಿ ಏಣಿ ಜಾರಿ ಈ ಥರ ಬಿದ್ದು ಮಾಡ್ಕೊಂಡಿರೋದು. ಆಲೇ 15 ದಿನ ಆಗಿದೆ. 15 ದಿನದಿಂದನೂ ಓಡಾಡೋಕೆ ಆಗ್ತಾಯಿಲ್ವಂತೆ. ಇನ್ನೂ 2 ವಾರ ರೆಸ್ಟ್ ತೊಗೋಬೇಕು ಅಂತ ಅಂದಿದ್ದಾರೆ. ಈ ಥರ ಬ್ಯಾಂಡೇಜೆಲ್ಲ ಹಾಕಿ ಇದ್ದ. ಅದಕ್ಕೋಸ್ಕರ ಅವನ ಜೊತೆ ಮಾತಾಡಿಕೊಂಡು ಹುಷಾರಾಗಿರು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಮ್ಮ ಅತ್ತೆ ಮನೆಗೆ ಬಂದ್ವಿ. ಅಲ್ಲೇ ಇರೋದು ನಮ್ಮ ಅತ್ತೆ ಮನೆಯೂ ಪಕ್ಕದಲ್ಲೇ. ಅಲ್ಲಿ ನಮ್ಮ ಅತ್ತೆ ಸೋದರತ್ತೆ ಅವರು, ಅವ್ರನ್ನೂ ಮಾತಾಡಿಸ್ಕೊಂಡು ಅಲ್ಲೇ ನಮಗೆ ಅಂತ ಅಂದ್ಬಿಟ್ಟು ಊಟನ ಮಾಡಿದರು. ಊಟನೂ ಮಾಡಿಕೊಂಡು ನಾವು ಮನೆಗೆ ಬರೋಷ್ಟರಲ್ಲಿ 10:30 ಆಯಿತು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.